ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆ ಕಸ್ತೂರಿಬಾ ವಸತಿ ಶಾಲೆ ಬಣವಿಕಲ್ಲಿನಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ RkSK ಆಪ್ತ ಸಮಾಲೋಚಕರು ಓಬಣ್ಣನವರು ಮಾತನಾಡುತ್ತಾ, ಹದಿಹರೆಯದ ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳು ದಿನನಿತ್ಯ ಎದುರಿಸುತ್ತಿದ್ದಾರೆ. ಅಂತಹವುಗಳಲ್ಲಿ ರಕ್ತಹೀನತೆ, ಋತುಚಕ್ರ ಸಮಸ್ಯೆ, ಮಾನಸಿಕ ಆರೋಗ್ಯದ ಸಮಸ್ಯೆ, ಪರೀಕ್ಷೆಯ ಭಯ, ಒತ್ತಡದ ಜೀವನ ಶೈಲಿ ಇಂತಹ ಸಮಸ್ಯೆಗಳಿಂದ ನಿಜವಾಗಿ ಹೊರಬಂದು ಆರೋಗ್ಯವನ್ನು ಸದೃಢವಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಹಾಗೂ ಭಾವನಾತ್ಮಕವಾಗಿ ಆರೋಗ್ಯವನ್ನು ಕಾಪಾಡುವುದರ ಮೂಲಕ ಮುಂದಿನ ತಾಯ್ತನ ಜೀವನಕ್ಕೆ ಆರೋಗ್ಯ ಗಟ್ಟಿಯಾಗಿರಬೇಕೆಂದು ಕಿಶೋರಿಯರಿಗೆ ಉಪನ್ಯಾಸದ ಮೂಲಕ ತಿಳಿಯಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಸುಪ್ರಿಯಾ SS ಹಾಗೂ ಸಹ ಶಿಕ್ಷಕಿ ರುಬಿಯಾ ಖಾನಂ, ರೇಣುಕಾ, ಸಮುದಾಯ ಆರೋಗ್ಯ ಅಧಿಕಾರಿ, ಆಶಾ ಕಾರ್ಯಕರ್ತರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹದಿಹರೆಯದವರೇ ಇದ್ದಾರೆ. ಆದರೆ ಎಲ್ಲರೂ ಸಹ ಒಂದೇ.